KV news में आपका स्वागत है। मैं मुदस्सिर अहमद आपके साथ।
ವಿಶೇಷ ಸರ್.
ನಮಸ್ತೆ, KV ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ಮೈಸೂರಲ್ಲಿ ಜ್ವಲಂತ ಸಮಸ್ಯೆ ಕಾಡಿರ್ತಕ್ಕಂಥದ್ದು ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ವಿಚಾರವಾಗಿ. ನಾವು ಈ ವಿಚಾರದಲ್ಲಿ ನಾವು ಚಳುವಳಿಯನ್ನ ಮಾಡೋದಕ್ಕೆ ಅಂತ ಶುರು ಮಾಡಿದಂತ ಸಂದರ್ಭದಲ್ಲಿ ಇಂಡಿಯನ್ ನ್ಯೂ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಯೂಬ್ ಖಾನ್ ಅವ್ರನ್ನ ಸಂಪರ್ಕ ಕೂಡ ಮಾಡಿದ್ವಿ ದೂರವಾಣಿ ಕರೆನಲ್ಲಿ. ಇವತ್ತು ಅವರು ಮುಖತಃ ಭೇಟಿ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಕಾರಣ ಏನು ಅಂದ್ರೆ, 2013ನೇ ಇಸ್ವಿನಲ್ಲಿ ರಾಜ್ಯ ಸರ್ಕಾರ ಚುನಾವಣೆಯನ್ನೇ ಬೇಡ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬೇಡ, ಅಧಿಕಾರ ಎಲ್ಲ ನಮ್ಮ ಹತ್ರನೇ ಇರಲಿ, ವಿಕೇಂದ್ರೀಕರಣ ಮಾಡೋದು ಬೇಡ, ಕೇಂದ್ರೀಕೃತವಾದಂತ ಅಧಿಕಾರ ನಮ್ಮಲ್ಲೇ ಇರ್ಲಿ ಅಂತ ಒಂದು ಗೊಡ್ಡು ಮನಸ್ಥಿತಿನಲ್ಲಿ ಇಟ್ಕೊಂಡು ರಾಜ್ಯ ಸರ್ಕಾರ ಅದಕ್ಕೆ ಬದ್ಧವಾಗಿ ಚುನಾವಣೆಯನ್ನ ಮುಂದೆ ತಳ್ತಾ ಬಂತು. ಆ ಸಂದರ್ಭದಲ್ಲಿ ಮಾನ್ಯ ಅಯೂಬ್ ಖಾನ್ ಅವರು ಅವ್ರದೇ ಒಂದು ನಿಲುವಿನಲ್ಲಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಯೋದಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಸ್ಥಳೀಯ ಪಾಲಿಕೆಗಳ ಚುನಾವಣೆ ಅತ್ಯಗತ್ಯ ಅಂತ ಹೇಳಿ ಅವರು ಅವತ್ತು ಹೈಕೋರ್ಟ್ ಇಂದ ಹೋಗಿ ಡೈರೆಕ್ಷನ್ ತಗೊಂಡು, ಅದಾದ್ಮೇಲೂ ಕೂಡ ಸುಪ್ರೀಂ ಕೋರ್ಟ್ ಹೋಗಿ ಇಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮಾಡದೇ ಇರೋ ಸಂದರ್ಭದಲ್ಲಿ ಅವ್ರಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿ ಅವ್ರಿಗೆ ಚಾಟಿ ಏಟು ಮೂಲಕ ಬೀಸೋ ಮೂಲಕ ಚುನಾವಣೆಯನ್ನ ಮಾಡಿಸಿದಂಥದ್ದು ಒಂದು ದೊಡ್ಡ ಇತಿಹಾಸ ಮೈಸೂರಿನಲ್ಲಿ. ಇದು ಈ ಫಲಾನುಭವಿಗಳನ್ನ ಇಡೀ ರಾಜ್ಯಾದ್ಯಂತ ಜನತೆ, ಜನಪ್ರತಿನಿಧಿಗಳು ಈ ಫಲಾನುಭವಿಗಳಾಗಿದ್ದಾರೆ. ಇವತ್ತು ಈ ಫಲಾನುಭವಿಗಳು ಕೂಡ ಸೈಲೆಂಟ್ ಆಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ನಮಗೆ ದೊಡ್ಡ ಶಕ್ತಿ ಏನು ಅಂತಂದ್ರೆ ಕಾನೂನಿನ ಮೊರೆ ಹೋಗಿ ಕಾನೂನಿನ ಜಯ ತಗೊಂಡ್ ಬರ್ತಕ್ಕಂಥ ದೊಡ್ಡ ಶಕ್ತಿ. ಅದರಲ್ಲಿ ಅಯೂಬ್ ಖಾನ್ ಅವರು ಬಹಳ ಕಾಳಜಿ ವಹಿಸಿ ಅದರ ಖರ್ಚು ವೆಚ್ಚಗಳ, ಸ್ವಂತ ಖರ್ಚು ವೆಚ್ಚಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿಗಳು. ಹಂಗಾಗಿ ಇವರ ಪ್ರಾಮಾಣಿಕತೆ, ಇವರ ಸಜ್ಜನಿಕೆ ಇದನ್ನೆಲ್ಲದನ್ನು ನೋಡಿ ನಮ್ಗೆ ಚಳುವಳಿ, ಇವತ್ತು ಚಳುವಳಿಗೆ ಏನಾಗಿದೆ, ಸ್ಥಳೀಯ ಮಟ್ಟದಲ್ಲಿ ರಾಜಕಾರಣಿಗಳು ಚಳುವಳಿ ಬಗ್ಗೆ ಅಷ್ಟೊಂದು ಗಮನ ತಗೋತಾ ಇಲ್ಲ. ಕಾನೂನಿನ ಮುಖಾಂತರನೇ ಹೋಗುವಂತ ಕೆಲಸಗಳನ್ನ ಮಾಡೋಣ ಅಂತ ನಾವೊಂದಷ್ಟು ತಂಡವನ್ನ ಕಟ್ಕೊಂಡಿದೀವಿ, ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ಹೋರಾಟ ಸಮಿತಿ ಅಂತ. ಏನಿವತ್ತು ZPTP ಅನ್ನು ಮಾಡ್ತಾ ಇಲ್ಲ, 3.5 ವರ್ಷ ಆಗಿದೆ. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅಂತ ಹೆಸರು ಹೇಳ್ಕೊಂಡು ಪಡಂಭೂತ ಇಟ್ಕೊಂಡು ಮೈಸೂರಿನ ಮಹಾನಗರ ಪಾಲಿಕೆ ಚುನಾವಣೆಯನ್ನ ಮುಂದೆ ತಳ್ತಾ ಇರ್ತಕ್ಕಂಥದ್ದು ಪಟ್ಟಬದ್ಧ ಹಿತಾಸಕ್ತಿಗಳು. ಹಾಗೂ ಸ್ಥಳೀಯ MLAಗಳಿಗೆ ಅವ್ರ ಹತ್ರನೇ ಅವ್ರ ಮನೆ ಮುಂದೆನೆ ಬಂದ ಅಧಿಕಾರಿಗಳು ನಿಂತ್ಕೋತಾರೆ, ಅವ್ರಿಗೇನೆ ಎಲ್ಲಾವ್ದು ಹೋಗ್ತಕ್ಕಂಥ ಕೆಲಸಗಳಾಗುತ್ತೆ, ಕಾರ್ಪೊರೇಟರ್ ಏನಕ್ಕೆ ಬೇಕು ಅನ್ನೋ ಮನಸ್ಥಿತಿ ಬಂದಿದೆ. ಇದೆಲ್ಲದನ್ನು ನಾವು ಸಮಾಜದಲ್ಲಿ ಕಿತ್ತೊಗೆಯುವಂತ ಕೆಲಸಗಳನ್ನ ಮಾಡ್ಬೇಕು ಅಂದ್ರೆ ನಾವು ಕಾನೂನು ಮೊರೆ ಹೋಗ್ಬೇಕು ಅಂತ ನಾವು ಮನದಟ್ಟಾಗಿರುವಂತ ಸಂದರ್ಭದಲ್ಲಿ ಸರ್ನ ಭೇಟಿ ಮಾಡೋದಕ್ಕೆ ಬಂದಿದೀವಿ ಅಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಏನ್ ತೀರ್ಮಾನ ತಗೊಂಡಿದ್ದಾರೆ?
ಸರ್, ನಾವು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಬೇರೆ ಬೇರೆ ಪಕ್ಷದವ್ರ ಹತ್ರ ಹೇಳ್ದಂತ ನಾವು ಒಂದು PIL ಹೋಗೋಣ ಅಂತ ತೀರ್ಮಾನ ತಗೊಂಡಿದೀವಿ. ಅದೇ ನಮ್ಗೆ PIL ಹೋಗೋದಕ್ಕೆ ನಮ್ಗೆ ದಾರಿಗಳು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಕಳೆದ ಬಾರಿ 2013ರಲ್ಲಿ ಹೋಗಿರ್ತಕ್ಕಂಥ ಆರ್ಡರ್ಗಳು ಎಲ್ಲ ಸರ್ ಹತ್ರನೇ ಇರ್ತಕ್ಕಂಥದ್ದು, ಅವ್ರಿಗೆ ಅನುಭವ ಇರ್ತಕ್ಕಂಥದ್ದು. ಹಂಗಾಗಿ ಅವ್ರ ಹತ್ರ ಸಮಾಲೋಚನೆಯನ್ನ ಮಾಡಿದೀವಿ. ಕೋರ್ಟ್ಗೆ ಹೋಗಿ ಈ ಮೂಲಕ ಆದಷ್ಟು ಬೇಗ 3-4 ತಿಂಗಳಲ್ಲಿ ಎಲೆಕ್ಷನ್ ಮಾಡಿಸೋದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಅವ್ರನ್ನ. ಅವ್ರದ್ದು ಸಹಕಾರ ಬೇಕಾಗುತ್ತೆ.
ಕೋರ್ಟ್ಗೆ ಹೋಗೋಣ ಅಂತ ತೀರ್ಮಾನ ತಗೊಂಡಿದೀವಿ. ಅದಕ್ಕೆ ಅವ್ರ ಸಹಕಾರ ಅತ್ಯಗತ್ಯ ಅಂತ ಅಂದ್ಬಿಟ್ಟು ಅಂತ ಬೇರೆ ಪಕ್ಷದವ್ರನ್ನೆಲ್ಲ ಕರೆದು ಒಂದು ಮೈಸೂರಲ್ಲಿ ಜಲದರ್ಶಿನಲ್ಲಿ ಒಂದು ಸಭೆ ಮಾಡಿ ರಾಜ್ಯಾಧ್ಯಕ್ಷರುಗಳೇನಿದ್ದಾರೆ ನಮ್ಮ ಜೊತೆನಲ್ಲಿ SDPI ರಾಜ್ಯಾಧ್ಯಕ್ಷ ಇದೆ, SDPI ಪಕ್ಷ ಇದೆ, ಆಮ್ ಆದ್ಮಿ ಪಕ್ಷ ಇದೆ, ಹಾಗೂ BSP Bahujan Samajwadi ಪಕ್ಷ ಇದೆ, ಹಾಗೂ KRS ಪಕ್ಷ ಇದೆ, ಹಾಗೂ CPI CPM ಎಲ್ಲ ಲೀಡರ್ಸ್ಗಳು ಕೂಡ ಚುನಾವಣೆ ಹೋರಾಟ ಸಮಿತಿನಲ್ಲಿ ಬೆಂಬಲವಾಗಿ ಸೂಚಿಸಿದ್ದಾರೆ. ಪತ್ರಿಕಾಗೋಷ್ಠಿ ಕೂಡ ಮಾಡಿದೀವಿ. ಎಲ್ಲ ರಾಜ್ಯಾಧ್ಯಕ್ಷರುಗಳನ್ನ ಕರೆಸಿ ಈ ಒಂದು ವಾರದಲ್ಲಿ ನಾವು ಜಲದರ್ಶಿನಲ್ಲಿ Press meet ಸಭೆಯನ್ನ ಮಾಡಿ ಅದಕ್ಕೆ ಅಯೂಬ್ ಖಾನ್ ಅವ್ರನ್ನ ಆಹ್ವಾನ ಮಾಡಿ ತಮ್ಮ ಅನುಭವಗಳನ್ನ ಎಲ್ಲದನ್ನು ಹಂಚ್ಕೊಳ್ಳಿ, ಕಾನೂನಿನ ಒಡಕು ತೊಡಕುಗಳೇನು, ನಾವು ಯಾವ ರೀತಿ ಯಶಸ್ವಿ ಆಗ್ತೀವಿ ಅನ್ನೋದನ್ನ ನಮ್ಮ ಪರವಾಗಿ ನೀವು ನಿಂತ್ಕೊಂಡು ಅದನ್ನ ಸಹಕಾರ ಕೊಡಿ ಅಂತ ಕೇಳ್ತಾ ಇದೀವಿ. ಅದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ ಕೂಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಇವತ್ತು ತಮ್ಮ KV news ಮುಖಾಂತರ ಈ ರಾಜ್ಯ ಮತ್ತು ಈ ರಾಷ್ಟ್ರದ ಜನರನ್ನ ಒಂದು ವಿಚಾರವನ್ನು ಹೇಳಕ್ ಇಷ್ಟಪಡ್ತೀನಿ. ಹೋರಾಟಗಾರರು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕಾಯಿಲೆಗೆ ಔಷಧಿ ಇದ್ದಂತೆ. ಯಾವಾಗ ಭ್ರಷ್ಟರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲಿ ಅನಾಹುತಗಳು ಮಾಡ್ತಾರೋ, ತಪ್ಪುಗಳು ಮಾಡ್ತಾರೋ, ಆಗಾಗ ಇಂಥ ಒಬ್ಬ ಹೋರಾಟಗಾರರು ಎಚ್ಚೆತ್ತು ಹೋರಾಟ ಮಾಡಿದ್ರೆ ಅದಕ್ಕೆ ಸರಿಯಾದ ದಿಕ್ಕಲ್ಲಿ ಒಂದು ನ್ಯಾಯ ಸಿಕ್ಕಕ್ಕೆ ಸಾಧ್ಯ. ಇದೇ ರೀತಿ 2013ರಲ್ಲೂ ಸಹ ಕರ್ನಾಟಕ ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ, ನಗರಸಭೆ, ಪುರಸಭೆ, ಪಾಲಿಕೆ, ಮಹಾನಗರ ಪಾಲಿಕೆ ಸೇರಿದಂತೆ ಅನೇಕ ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ಕರ್ನಾಟಕದಲ್ಲಿ ಬಾಗಲ್ಲ ಅಂತ ಹೇಳಿ ಒಂದು ಸರ್ಕಾರ ನಿರ್ಣಯ ತಗೊಂಡಿತ್ತು. ಅದೊಂದು ನನ್ನ ಯಶಸ್ವಿ ಹೋರಾಟ ಅದು. ಆ ಹೋರಾಟದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಹಿಡಿದು ಸರ್ವೋಚ್ಚ ನ್ಯಾಯಾಲಯವರೆಗೂ ಯಶಸ್ವಿ ಸಾಗಿಸಿ ಹಳೆ ಮೀಸಲಾತಿ ಮೇಲೆ ಚುನಾವಣೆ ನಡೆಸ್ತೆ. ಅದನ್ನೆಲ್ಲ ನಮ್ಮ ನಂಜರಾಜ್ ಸಾಹೇಬರು ಮತ್ತು ನಮ್ಮ ಶರ್ಮಾ ಅವರು ಅನೇಕ ಮೈಸೂರಿನ ನಾಗರಿಕರಿಗೂ ಗೊತ್ತಿದೆ. ಅದೇ ರೀತಿ ಪರಿಸ್ಥಿತಿ ಈ ಬಾರಿಯೂ ಕೂಡ ಉದ್ಭವವಾಗಿದೆ. ಅದರ ಕಾರಣ ಬೇರೆ ಬೇರೆ ಕಾರಣಗಳು ಹೇಳ್ತಾರೆ. ಇವತ್ತು ಮೈಸೂರಿಂದ ನಮ್ಮ ರಂಗರಾಜ್ ಅವ್ರ ತಂಡ, ಹುಬ್ಳಿಯಿಂದ ಒಂದು ತಂಡ, ಬೆಂಗಳೂರು ಗ್ರಾಮಾಂತರದಿಂದ ಒಂದು ತಂಡ, ರಾಯಚೂರು ಈ ಕಡೆ ಈ ರೀತಿ ನಗರ ಬೇರೆ ಬೇರೆ ನಗರಗಳಲ್ಲಿ ಬೇರೆ ಬೇರೆ ತಂಡಗಳು, ಬೇರೆ ಬೇರೆ ಹೋರಾಟಗಳು, ಬೇರೆ ಬೇರೆ ಚಿಂತಕರು, ಸಮಾಜದ ಸೇವಕರು ಚುನಾವಣೆ ಎಲ್ಲೆಲ್ಲಿ ನಡೆದಿಲ್ಲೋ ಅಲ್ಲೆಲ್ಲ ಒಂಥರ ಗೊಂದಲದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ಇವತ್ತು ನಮ್ಮ ಹೋರಾಟಗಾರರೆಲ್ಲ ಸೇರಿ ನನಗೆ ದೂರವಾಣಿ ಮುಖಾಂತರ ಮಾತಾಡಿ ನಮ್ಮ ನಂಜರಾಜರು, ಶರ್ಮಾ ಅವರು ಇವತ್ತು ನನಗೆ ಬಂದು ಭೇಟಿ ಕೊಟ್ಟು ಕೇಳ್ಕೊಂಡ್ರು, ಸಹಕಾರ ಬೇಕು, ತಮ್ಮ ಸಹಕಾರ ಬೇಕು, ತಾವ್ಯಾಕೆ ಸುಮ್ಮನೆ ಕೂತಿದ್ದೀರಿ, ಇಂಥ ಸಂದರ್ಭದಲ್ಲಿ ಸಹಕಾರ ಕೊಡಿ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡವ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಅನ್ನು ಮಾಡ್ಕೊಂಡಾಗ ನಾನು ಕೂಡ ಸಹ ಇದೇ ನನ್ನ ಜೀವನ ಪೂರ ಸಮಾಜಕ್ಕಾಗಿ ಸಮಾಜದ ಸೇವೆಯಲ್ಲಿ ತ್ಯಾಗ ಮಾಡಿದ್ದೀನಿ, ಇನ್ನು ಮುಂದೆನೂ ಕೂಡ ಮಾಡ್ತೇನೆ. ಹಾಗಾಗಿ ಒಬ್ರು ಇಬ್ರು ಹೋರಾಟದಿಂದ ಇದು ಈ ಚುನಾವಣೆ ನಡೆಸಲು ಸಾಧ್ಯವಿಲ್ಲ.
ರಾಜ್ಯದ ಪ್ರಮುಖರು, ರಾಜ್ಯದ ಎಲ್ಲ ರಾಜಕೀಯದ ಪಕ್ಷಗಳು ಬರೆದವರು ಸಹ ನಿಮ್ಮ ಜೊತೆಲಿ ಎಷ್ಟು ಜನ ಒಂದು ತಂಡ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಸೇರಿ ಕುಂತು ಒಂದು ಸಭೆ ಮಾಡೋಣ. ಪ್ರಜೆಗಳಿಗೆ, ದೇಶಕ್ಕೆ, ಸಮಾಜಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಯ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಣಯ ತಕೊಂಡು ಆದಷ್ಟು ಬೇಗ ಚುನಾವಣೆ ಮಾಡಬೇಕಾ ಅಥವಾ ಚುನಾವಣೆ ಸರ್ಕಾರ ಹೇಳಿದ್ದನ್ನೇ ಸರಿ ಅಂತ ನಾವೆಲ್ಲ ಸೇರಿ ನಿರ್ಣಯ ತಗೋಬೇಕಾ? ಚುನಾವಣೆ ಮುಂದಕ್ಕೆ ಯಾಕೆ ಇವ್ರು ತಳ್ತಿದ್ದಾರೆ? ಬೃಹತ್ ಮಹಾನಗರ ಪಾಲಿಕೆ, ಮೈಸೂರು ಮಹಾನಗರ ಪಾಲಿಕೆ ಮಾಡ್ಬೇಕಂತೇಳಿ ಆದರೆ ಹಿಂದೆ ಯಾರಾದ್ರೂ ಕೈವಾಡ ಇದೆಯಾ ಅಥವಾ ನಿಜವಾದ ಮೈಸೂರು ನಗರವನ್ನೇ ಅಭಿವೃದ್ಧಿ ಪಡಿಸಕ್ಕೆ ಚುನಾವಣೆ ಮುಂದಾಗ್ತಿದಾರ? ಸರಿ, ಮೈಸೂರು ನಗರವನ್ನು ಮಹಾನಗರ ಪಾಲಿಕೆ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಈ ಚುನಾವಣೆ ವಿಳಂಬಕ್ಕೂ ಅದಕ್ಕೂ ಕಾರಣವಿಲ್ಲ. ಈ ಚುನಾವಣೆ ಯಾಕೆ ಮುಂದಕ್ಕೆ ಹಾಕ್ತಿದ್ದಾರೆ ಇವರು? ಹೌದು, ನಿಮ್ಮ ವಾರ್ಡ್ ಮೀಸಲಾತಿ, ವ್ಯಾಪ್ತಿ ಇವೆಲ್ಲ ನೀವು ಜಾಸ್ತಿ ಮಾಡ್ಬೇಕಾದ್ರೆ ಸುಮಾರು 20ರಿಂದ 30 ದಿನ ಸಾಕು ಇವತ್ತಿನ ವ್ಯವಸ್ಥೆಯಲ್ಲಿ. ಈ ವ್ಯವಸ್ಥೆಯಲ್ಲಿ 20-30 ದಿನದ ಚುನಾವಣೆ ಮಾಡೋದು ಬಿಟ್ಟು ತಿಂಗಳು, ವರ್ಷ, 2 ವರ್ಷ, 3 ವರ್ಷ ಕಳೆದು ಚುನಾವಣೆ ಮಾಡೋದೇ ಇಲ್ಲ ಅಂತಂದ್ರೆ ಇದರ ಹಿಂದಿನ ಉದ್ದೇಶ ಏನು ಅಂತ ಹೇಳಿ ಆಲೋಚನೆ ಮಾಡ್ಬೇಕಾಗತ್ತೆ. ನಮ್ಗಿಂತಾನು ಹಿರಿಯ ಚಿಂತಕರಾದ, ಹೋರಾಟಗಾರರಾದ ನಮ್ಮ ನಂಜರಾಜ್ ಅವರು ಸಹ ಇದ್ದಾರೆ. ಇಂಥ ಅನೇಕರು ಕುಂತು ನಾವು ಚರ್ಚೆ ಮಾಡಿದಾಗ ಒಂದು ತೀರ್ಮಾನ ತಗೊಂಡು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ದಿಕ್ ತಪ್ಪಿಸೋರಲ್ಲ, ಆ ದಿಕ್ಕನ್ನ ಸರಿಪಡಿಸುವಂತ ದಿಕ್ಕಲ್ಲಿ ಕೆಲಸ ಮಾಡ್ಬೋದು. ಬರೀ ಮೈಸೂರು ಮಹಾನಗರ ಪಾಲಿಕೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ 7 ಪಾಲಿಕೆ ಮಹಾನಗರ ಪಾಲಿಕೆಗಳಿವೆ. ಬೆಂಗಳೂರು BBMP ಚುನಾವಣೆ ಐತೆ, ZP TP ಐತೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಪಾಲಿಕೆ, ಮಹಾನಗರ ಪಾಲಿಕೆ ಸೇರಿದಂತೆ ರಾಜ್ಯದಲ್ಲಿ ಸುಮಾರು 497 ವಾರ್ಡ್ಗಳ ಚುನಾವಣೆ ನಡಿಬೇಕು. ಈ ವ್ಯವಸ್ಥೆಯನ್ನೇ ಧಿಕ್ಕರಿಸ್ಬಿಟ್ರೆ ಆ ಭಾಗದ ಪ್ರಜೆಗಳಿಗೆ ಸಾರ್ವಜನಿಕರವಾಗಿ ಸರ್ಕಾರಿ ಕೆಲಸ ಕಾರ್ಯಗಳಿಗೆ ಅಭಿವೃದ್ಧಿ ಪಡಿಸಕ್ಕೆ ಅಡ್ಡಿ ಕೂಡ ಸಹ ಆಗ್ಬೋದು. ಇವೆಲ್ಲ ವಿಚಾರವನ್ನು ನಾನು ಈಗಾಗಲೇ 2013ರಲ್ಲಿ ಹೈಕೋರ್ಟಿನ ಸುಪ್ರೀಂ ಕೋರ್ಟ್ ಅಲ್ಲಿ ಈ ವಿಚಾರಗಳೆಲ್ಲ ಹೇಳಿ ಸರ್ಕಾರದ ಪರ ಎಷ್ಟು ವಕೀಲರು ಇದ್ರು ನಮ್ಮ ಹೋರಾಟಕ್ಕೆ ಒಂದು ಯಶಸ್ವಿ ಜಯ ಸಿಕ್ತು ಅವತ್ತು. ಇವತ್ತು ಕೂಡ ಯಶಸ್ವಿ ಜಯ ಸಿಗತ್ತೆ ಅಂತೇಳಿ ಆ ನಂಬಿಕೆ ಮೇಲೆ ನಮ್ಮ ಈ ಹೋರಾಟಗಾರರು ನಾನು ಆಶ್ವಾಸನೆ ಕೊಡ್ತೀನಿ. ತಾವು ಚಳವಳಿ ಮುಂದುವರಿಸಿ, ತಾವು ಹೋರಾಟ ಮುಂದುವರಿಸಿ. ನಾನು ಇವತ್ತೇ ಸಾಧ್ಯವಾದರೆ ಕರ್ನಾಟಕ ಸ್ಟೇಟ್ ಎಲೆಕ್ಷನ್ ಕಮಿಷನರ್ ಆಯುಕ್ತರ ಹತ್ರ ಮಾತಾಡಿ ವಿಳಂಬದ ಕಾರಣ ತಿಳ್ಕೊಂಡು, ಅಥವಾ ಸರ್ಕಾರಗಳು ತಪ್ಪು ಮಾಡ್ತಿದೆಯೋ, ಚುನಾವಣೆ ಆಯೋಗ ತಪ್ಪು ಮಾಡ್ತಿದ್ದಾರೋ, ಈ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದ್ ರೀತಿಯಲ್ಲಿ ಒಂದು ನಿರ್ಣಯ ತಗೊಂಡು ಯಶಸ್ವಿಯಾಗಿ ಚುನಾವಣೆ ಮತ್ತೆ ಬರ್ಸಿ ಪ್ರಜಾಪ್ರಭುತ್ವದ ವ್ಯವಸ್ಥೆನ ಉಳಿಸ್ತೀವಿ ಅಂತ ಹೇಳಿ ಇವತ್ತು ತಮ್ಮ ಮುಖಾಂತರ ಇವತ್ತು ರಾಜ್ಯದ ಜನರು ಮತ್ತು ಈ ಚಳವಳಿಯ ಹೋರಾಟಗಾರರಿಗೆ ನನ್ನ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇನ್ನೊಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾನ್ಸ್ಟಿಟ್ಯೂಷನ್ ಅಲ್ಲಿ ನೀವು ಏನ್ ಮಾಡಬೇಕು ಮಾಡಬೇಕು. ಬೆಂಗಳೂರು ಮುನ್ಸಿಪಾಲ್ಟಿಲಿ ಲಾಸ್ಟ್ 6 to 7 years ಇಂದ ಎಲೆಕ್ಷನ್ ಆಗಿಲ್ಲ ಮುನ್ಸಿಪಾಲ್ಟಿಗೆ. ಬಿಜೆಪಿ ಸರ್ಕಾರ ಬೆಂಗಳೂರಿದ್ದಾಗ ಅಶೋಕನೇ ಬಾಸ್ ಬೆಂಗಳೂರಿಗೆ. ವೈಟ್ ಟಾಪಿಂಗ್ ಮಾಡ್ತಾ ಇದ್ದೀವಿ, ಅದು ಮಾಡ್ತಿದ್ದೀವಿ, ಇದು ಮಾಡ್ತಿದ್ದೀವಿ, ಮಾಡ್ತೀವಿ election. More than 7 years ಆಯ್ತು. ನಮ್ಮ ಪಾಲಿಟಿಷಿಯನ್ಸ್ಗೆ ಕಾನ್ಸ್ಟಿಟ್ಯೂಷನ್ ಫಾಲೋ ಮಾಡಬೇಕು ಅಂತ ಊರೆಲ್ಲ ಹೇಳ್ತಾರೆ, ಬಾಯಿ ಮಾತಲ್ಲಿ ಹೇಳ್ತಾರೆ. ಕೆಲಸ ಮಾಡು ಅಂದಾಗ ಮಾಡಲ್ಲ. ಏನೋ ಒಂದು ಕಾರಣ ಬೇಕು, ಹಣ ಬೇಕು. ಮೈಸೂರು ಸಿಟಿ ಕಾರ್ಪೊರೇಷನ್ 17 ತಿಂಗಳಾಯ್ತು ಎಲ್ಲ ಡಿಸಾಲ್ವ್ ಆಗಿ, ಎಲೆಕ್ಷನ್ ಮಾಡಲಿಲ್ಲ. ಮಾಡಬೇಕಾಯ್ತು. ಮಾತೆತ್ತಿದ್ರೆ ಅಂಬೇಡ್ಕರ್ ಹೇಳುವಂತ ಸಂವಿಧಾನ ಮಾತೆತ್ತಿದ್ರೆ ಹೇಳ್ತಾರೆ. ಅಂಬೇಡ್ಕರ್ನ ಪ್ರತಿದಿನ 100 ಸಲ ಕೊಲೆ ಮಾಡ್ತಾರೆ. ಅಸೆಂಬ್ಲಿ ಎಲೆಕ್ಷನ್ ಪೋಸ್ಟ್ಪೋನ್ ಮಾಡ್ತೀರಾ? ಟೈಮಿಗೆ ಸರಿಯಾಗಿ ಮಾಡ್ತೀರಿ. MLA power ಬೇಕು. ಪವರ್ ಜೊತೆಗೆ ಎಲ್ಲ ಕಡೆನೂ ಅವರ ಹೋಲ್ಡ್ ಇರುತ್ತೆ. ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ ಹೋಲ್ಡ್ ಅಂದ ತಕ್ಷಣ ಪರ್ಸೆಂಟೇಜ್ ಬರುತ್ತೆ. ಅಲ್ಲಿ ಗೌರ್ಮೆಂಟಿಂದ ಲೋನ್ ತಗೋತಾರೆ, ಡೆವಲಪ್ಮೆಂಟ್ ಅಲ್ಲ ಗ್ರ್ಯಾಂಟ್ ತಗೊಳ್ತಾರೆ, ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್. ಬಿಜೆಪಿ ಸರ್ಕಾರ ಆದಾಗ ಕಾಂಗ್ರೆಸ್ ಸರ್ಕಾರ 40% ಅಂತ ಕಾಂಗ್ರೆಸ್ ಪಾರ್ಟಿ ಪೋಸ್ಟ್ ಅನ್ಸಿದ್ರು. ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಬಿಜೆಪಿಯವರು 60% ಅಂತ ಪೋಸ್ಟ್ ಅನ್ಸಿರ್ತಾರೆ. ಪರ್ಸೆಂಟೇಜ್ ವೇರಿ ಆಗುತ್ತೆ ಹೊರತು ಲಂಚ ತಕೊಳ್ಳೋದು, ಕಮಿಷನ್ ತಕೊಳ್ಳೋದನ್ನ ಯಾರೂ ಬಿಡಲ್ಲ. ಈಗ 17 ಮಂತ್ಸ್ ಇಂದ ಸಿಟಿ ಕಾರ್ಪೊರೇಷನ್ ಎಲೆಕ್ಷನ್ ಆಗಿಲ್ಲ. ಬೃಹತ್ ಮೈಸೂರು ನಗರ ಪಾಲಿಕೆ ಮಾಡ್ತೀವಿ. ಇವತ್ತು 65 ಜನ ಕಾರ್ಪೊರೇಟರ್ಸ್ ಇದ್ದಾರೆ. ಸಿದ್ಲಿಪುರ, ಕಡ್ಕೊಳ 11 ಪಂಚಾಯತಿಗಳನ್ನ ಸೇರಿಸ್ತಾರೆ. ಟೋಟಲ್ 99 ಆಗುತ್ತೆ ಕಾರ್ಪೊರೇಟರ್ಸ್ ಸಂಖ್ಯೆ.
99 99.
99. ಈಗ 65 ಇದೆ, 99 ಆಗುತ್ತೆ. ಆ ಫಾಲ್ಟ್ ಅದು ಎಕ್ಸ್ಟ್ರಾ ಯಾವ್ದು ಬರುತ್ತೆ ಅದನ್ನು ಯಾವ ವಾರ್ಡಿಗೆ ಸೇರಿಸ್ಬೇಕು, ರಿಸರ್ವೇಶನ್ ಏನು ಕೊಡಬೇಕು, ಈಗ 11 ಪಂಚಾಯತಿ ಬರುತ್ತಲ್ಲ, ಅವರ ಫೈನಾನ್ಷಿಯಲ್ ಪೊಸಿಷನ್ ಏನು, ಅದು ಕಮಿಟ್ಮೆಂಟ್ ಯಾರು ಕೊಡೋರು? ಪಂಚಾಯತಿಯವರು ಪರ್ಮಿಷನ್ ಕೊಟ್ಟಿದ್ದಾರೆ ಕೆಲವರು, ಕೆಲವರು ಅಫಿಷಿಯಲ್ಸ್ ಎಸ್ ಅಂದಿದ್ದಾರೆ, ಎಂಥದ್ದೊಂದು ಆಗುತ್ತದೆ. ಇದೆಲ್ಲನೂ ಮಾಡಿ ಈಗ ಬೃಹತ್ ಮಾಡ್ತೀವಿ ಅಂತ ಹೇಳ್ತಿರುವಾಗ ಕಡೆಯ ಪಕ್ಷ 3 ವರ್ಷ ಲೇಟ್ ಮಾಡ್ತಾರೆ. ಇಷ್ಟೆಲ್ಲ ಫಾರ್ಮ್ಯಾಲಿಟೀಸ್ ಆಗಬೇಕು. ಗೌರ್ಮೆಂಟು ನಮ್ಮ ಏನು ಅಸೆಂಬ್ಲಿ ಪರ್ಮಿಷನ್ ಕೊಡಬೇಕು, ಗವರ್ನರ್ ಅಪ್ರೂವಲ್ ಆಗಬೇಕು, ಎಳಿತಾರೆ 3 ಇಯರ್ಸ್. ಅಷ್ಟಕ್ಕೆ ಅಸೆಂಬ್ಲಿ ಎಲೆಕ್ಷನ್ ಬರುತ್ತೆ, ಇನ್ನೊಂದು ವರ್ಷ ಮುಂದಕ್ಕೆ ಹೋಗುತ್ತೆ. ಇದರಿಂದ ಅವ್ರಿಗೆ ಅನುಕೂಲ? ಯಾರು ಅಫಿಷಿಯಲ್ಸ್, MLAಗಳು ಯಾರಿದ್ದಾರೆ ಇವತ್ತು ನಮ್ಮ ರೆಪ್ರೆಸೆಂಟೇಟಿವ್ಸ್ MLA, ಅವನ ಕಾನ್ಸ್ಟಿಟ್ಯೂನ್ಸಿ ಮುನ್ಸಿಪಲ್ ಆಫೀಸರ್ಸ್ 99 ಕಾರ್ಪೊರೇಟರ್ಸ್ ಮಾಡಿ ಅಷ್ಟೊಂದು ಜಮೀನು ಸೇರಿಸ್ಕೊಂಡು ಪರಂಪರೆ ಸಂಸ್ಕೃತಿ ಎಲ್ಲಿರುತ್ತೆ? ಮೈಸೂರು ಐಡೆಂಟಿಟಿ ಸತ್ತೋಗುತ್ತೆ. ಯಾವುದೋ ಮೊಹಲ್ಲ, ಬೃಹತ್ ಮೈಸೂರು ಯಾವುದೋ ಒಂದು ಮೊಹಲ್ಲ, ಆ ಮಟ್ಟಕ್ಕೆ ತರ್ತಾರೆ. ನಮ್ಮ ಸಜೆಷನ್, ಮೈಸೂರು ಇವತ್ತು ಹೇಗಿದೆ, ಇವತ್ತೇ ಹಾಳಾಗಿದೆ ಸಾಕಷ್ಟು, ಅಷ್ಟಕ್ಕೆ ಅದನ್ನು ಲಿಮಿಟ್ ಮಾಡಿ. ಇನ್ನೂ ಅಬೌಟ್ 40 ಪಂಚಾಯತಿಗಳು ಇಲ್ಲ ಕಾರ್ಪೊರೇಟರ್ಸ್, 15 11 ಪಂಚಾಯತಿ ಸೇರಿಸ್ತೀರಲ್ಲ, ಅದನ್ನು ಸಪ್ರೇಟ್ ಮಾಡಿ, ಸಪ್ರೇಟ್ ಮುನ್ಸಿಪಾಲಿಟಿ ಮಾಡಿ, ಅದಕ್ಕೆ ಮ್ಯಾನೇಜ್ಮೆಂಟ್ ಬೇರೆ ಮಾಡಿ. ಮೈಸೂರು ಹಾಗೆ ಇದೆ. ಆಗ ಮೈಸೂರು ಹೆರಿಟೇಜ್ ವ್ಯಾಲ್ಯೂ ಉಳಿಯುತ್ತೆ. ಇವ್ರಿಗೆ ಅದು ಮಾತಾಡುವಾಗ ಹೆರಿಟೇಜ್ ಸಿಟಿ, ಕೆಲಸ ಮಾಡುವಾಗ ಎಲ್ಲ ಬಂದಿದೆ. ಈಗ ಮೈಸೂರು ಸುತ್ತ ಸುಮಾರು 300 ಲೇಔಟ್ಗಳು ಬಂದಿದೆ, ಅಫಿಷಿಯಲ್, ಅನ್ಅಫಿಷಿಯಲ್ ಎಲ್ಲ. ನಮ್ಮ ಸರ್ ಈ ನಮ್ಮ MLAಗಳಿಗೆ, ಮಂತ್ರಿಗಳಿಗೆ, ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿಗೆ ಪ್ರೆಷರ್ ಏನು ಅಂದರೆ, ಈ ಅನ್ಅಫಿಷಿಯಲ್ ಲೇಔಟ್ಸ್ ಏನಿವೆ ಅದನ್ನ ನೀವು ಬೃಹತ್ ಮೈಸೂರು ಅಂತ ಮೈಸೂರು ಒಳಗೆ ಸೇರಿಸಿದ್ರೆ 100 ರೂಪಾಯಿ ಇರೋ ಸೈಟಿನ ಬೆಲೆ 1000 ರೂಪಾಯಿ ಆಗುತ್ತೆ. ಅದರಲ್ಲಿ 50-60% ಇಲ್ಲಿ ಕೊಡ್ತದೆ. ನಾವು ಈಗ 15 ದಿವಸದ ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಜನ ಜಾಗೃತಿ ಮಾಡ್ತಿದ್ದೀವಿ, ಸಿದ್ದರಾಮಯ್ಯನವ್ರನ್ನ ನೋಡ್ತೀವಿ. ಕಾಂಗ್ರೆಸ್ ಪಾರ್ಟಿಯಲ್ಲಿರುವಂಥ ಲೀಡರ್ಸ್, ಎಕ್ಸ್ ಎಲೆಕ್ಟೆಡ್ ಕಾರ್ಪೊರೇಟರ್ಸ್ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿದ್ದೀನಿ ನಾನು. ಎಲೆಕ್ಷನ್ ಬೇಕು ಅವ್ರಿಗೆ, ಆದರೆ ಸರ್ ಹೇಗೆ ಸರ್ ಪಾರ್ಟಿ ಸಿದ್ದರಾಮಯ್ಯ ಬೇಡ ಅಂದಾಗ ಓಪನ್ ಆದ್ರೆ ನಾವು ಹೇಗೆ ಸರ್ ಬೇಕು ಅನ್ನೋದು ಮನೆಯಲ್ಲಿ ಚೈನ್ ಹಾಕ್ಬಿಟ್ಟು ಕಟ್ಟಿಟ್ಟಂಗೆ. BJP MLA election ಬೇಕು ಅಂತಾನೆ, ಕೇಳಕ್ ತಯಾರಿಲ್ಲ ಯಾರು. ಈ JDS Congress ಒಂದು ಎಲೆಕ್ಷನ್ ಬೇಕಾಗಿಲ್ಲ, ಬರುತ್ತಲ್ಲ ದುಡ್ಡು. ನಾನೇ ನೋಡಿದ್ದೀನಿ ಒಬ್ಬ MLA ಮನೆ ಮುಂದೆ ಅವ್ರು ಕೂತಿದ್ರೆ ಕಾರ್ಪೊರೇಷನ್ ಅಫಿಷಿಯಲ್ಸು ಫೈಲ್ ತಕೊಂಬಂದು ಎದುರು ನಿಂತಿರ್ತಾರೆ. ಅವ್ರು ಕೂತ್ಕೊಂತ ಇರಲ್ಲ MLA, ಬೇರೆ ಆದವನೇ. ಈ ಥರ ಎಲ್ಲಿವರೆಗೆ ನನ್ನ ಪವರ್ ನಡೆಯುತ್ತೆ, ಪರ್ಸೆಂಟೇಜ್ ಬರುತ್ತೆ, ಜನ ಸಾಯ್ಲಿ. ಈಗ ಬೃಹತ್ ಮೈಸೂರು 3 ವರ್ಷ, 3 ವರ್ಷ ಖಂಡಿತ ಆಗೋಲ್ಲ. ಆಮೇಲೆ ಅಸೆಂಬ್ಲಿ ಎಲೆಕ್ಷನ್ನು ಇನ್ನೊಂದು ವರ್ಷ, ನಡೆದಷ್ಟು ದಿನ ನಡೆಯಲಿ. ಸಿಟಿ ಇಂಪ್ರೂವ್ಮೆಂಟ್, ಜನರ ಕಾಳಜಿ ಅದು ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಬೇಕಾಗಿಲ್ಲ. ಕೇಳ್ರಿ ಅಂತ ನಾವು ಓಡಾಡ್ತಾ ಇದ್ದೇವೆ. ಸಿದ್ದರಾಮಯ್ಯನೂ ಭೇಟಿ ಮಾಡಿ ಒತ್ತಾಯ ಮಾಡ್ತೇವೆ ನೆಕ್ಸ್ಟ್ ವೀಕಲ್ಲಿ. ಅವರು ಎಲೆಕ್ಷನ್ ಮಾಡಬೇಕು ಅಂತಿದ್ದರು, ಆದರೆ ಒಂದು 3 ಜನ MLAಗಳು BJP ಅವರ ಬಿಟ್ಟು ಬೇರೆ MLAಗಳು ಬೇಡ ಬೃಹತ್ ಮಾಡೋಣ ಅಂಥೇಳಿ ಕುರಿ ಮುಂದೆ ಹುಲ್ಲು ಕಟ್ಟಿ, ಕುರಿ ಮುಖದ ಮುಂದೆ ಹುಲ್ಲು ತಿನ್ಸೋದಕ್ಕೆ ಇಟ್ಬಿಟ್ಟು ಆಟ ಆಡ್ತಿದ್ದಾರೆ. ನೋಡೋಣ ಎಷ್ಟು ದಿನ ನಡೆಯುತ್ತೆ, ಜನರ ಹೋರಾಟಕ್ಕೆ ಬೆಲೆ ಬರುತ್ತೋ ಇಲ್ಲ ಇವರ ಭ್ರಷ್ಟಾಚಾರದ ಆಟಕ್ಕೆ ಬೆಲೆ ಬರುತ್ತೋ ನಾವು ಕಾದು ನೋಡಬೇಕು.